ಪ್ರಿಯ ವೀಕ್ಷಕರೇ, ನಮಸ್ಕಾರ. ಹೇಳಿ ಕೇಳಿ ಇದು ಸಾಮಾಜಿಕ ಮಾಧ್ಯಮದ ಪ್ರಭಾವ ಆರ್ಭಟ ಇರ್ತಕ್ಕಂಥ ಯುಗ ಇದು. ಇಂಥ ಸಂದರ್ಭದಲ್ಲಿ ಒಂದು ಖಾಸಗಿತನಕ್ಕೂ ಕೂಡ ಅವಕಾಶಗಳು ಕಡಿಮೆ ಆಗ್ತಾ ಇದೆ. ಖಾಸಗಿತನವೂ ಕೂಡ ಸಾರ್ವಜನಿಕವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ವ್ಯಕ್ತಿಯ ವೈಯಕ್ತಿಕ ಜೀವನವೂ ಕೂಡ ಸಾರ್ವಜನಿಕಗೊಂಡು ಅದರಿಂದ ಒಳ್ಳೆಯದು ಆಗ್ತಾ ಇದೆ, ಕೆಟ್ಟದ್ದು ಆಗ್ತಾ ಇದೆ. ಇದು ಎಲೆ ಮೇಲೆ ಮರೆಯಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ, ಅವಕಾಶ ವಂಚಿತರನ್ನ ಕೆಲವೊಮ್ಮೆ ಸಮಾಜದ ಮುಖ್ಯ ವಾಹಿನಿಗೆ ತಂದು ನಿಲ್ಲಿಸುತ್ತೆ, ಪರಿಚಯಿಸುತ್ತೆ, ಜೀವನವನ್ನು ಕಟ್ಟಿಕೊಡುತ್ತೆ. ಅದೇ ಕೆಲವೊಂದು ಸಾರಿ ಪ್ರಪಾತಕ್ಕೂ ತಳ್ಳಿಬಿಡುತ್ತೆ, ಚಾರಿತ್ರ್ಯ ಹರಣವನ್ನು ಮಾಡುತ್ತೆ. ಅವರ ವೈಯಕ್ತಿಕ ಬದುಕು ಸಾರ್ವಜನಿಕಗೊಂಡು ಅವರ ನಿಜ ಜೀವನವೇ, ವಾಸ್ತವ ಜೀವನವೇ ನಾಶವಾಗೋಗ್ಬಿಡುತ್ತೆ. ಈ ಎರಡೂ ಏರಿಳಿತಗಳನ್ನು, ಎರಡೂ ಎಕ್ಸ್ಟ್ರೀಮ್ ಪಾಯಿಂಟ್ಗಳನ್ನು ಕೂಡ ನಾವು ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ ಸ್ನೇಹಿತರೆ. ಈ ಎರಡೂ ಎಕ್ಸ್ಟ್ರೀಮ್ ಪಾಯಿಂಟ್ಗಳು ಒಂದೇ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನ ಈಗ ಸದ್ಯದಲ್ಲಿ ಪ್ರಚಲಿತದಲ್ಲಿದೆ. ಅದು ಯಾವುದಪ್ಪ ಅಂತ ಹೇಳಿದರೆ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಈ ಮಹಾಕುಂಭಮೇಳ ಜೀವಮಾನದಲ್ಲಿ ಒಮ್ಮೆ ಬರುವಂಥದ್ದು, ಶತಮಾನಕ್ಕೆ ಒಮ್ಮೆ ಬರುವಂಥದ್ದು. ಆದ್ದರಿಂದ ಈ ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ಳಲು ವಿಶ್ವದಾದ್ಯಂತ ಇರ್ತಕ್ಕಂಥ ಆಸ್ತಿಕರು ಮತ್ತು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಪರಂಪರೆಯಲ್ಲಿ, ಸಂಪ್ರದಾಯದಲ್ಲಿ ನಂಬಿಕೆ ಇರ್ತಕ್ಕಂಥವ್ರು ಮೇಳೈಸುವಂಥದ್ದು ಮತ್ತು ಅಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ದೇವರ ದರ್ಶನವನ್ನು ಪಡೆದರೆ ಒಳ್ಳೆಯದಾಗತ್ತೆ, ಪುಣ್ಯ ಬರುತ್ತೆ ಅನ್ನೋ ಭಾವನೆ, ಭರವಸೆಯಿಂದ ಸೇರುವಂಥ ಮಹಾ ತೀರ್ಥಕ್ಷೇತ್ರ ಆಗಿದೆ ಈಗ. ಇಂಥ ಒಂದು ಮಹಾ ಸಮ್ಮೇಳನದಲ್ಲಿ ಭಾಗವಹಿಸುವಂಥದ್ದು ಅವರ ವೈಯಕ್ತಿಕವಾದಂಥದ್ದು, ಅವರ ಶ್ರದ್ಧಾ ಭಕ್ತಿಗೆ ಸಂಬಂಧಪಟ್ಟಂಥದ್ದು. ಸಾಮಾನ್ಯವಾಗಿ ಇದು ಆಧ್ಯಾತ್ಮ ಆಸಕ್ತರಿಗೆ ಇರ್ತಕ್ಕಂಥದ್ದು. ಆದರೆ ಇದೇ ಸಂದರ್ಭದಲ್ಲಿ ಅಲ್ಲಿ ವ್ಯಾಪಾರ ವಹಿವಾಟು ನಡೆಸಿ ಜೀವನ ಕಟ್ಟಿಕೊಳ್ಳತಕ್ಕಂಥದ್ದು ಕೂಡ ಇರುತ್ತೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಜೀವನ ಅವಶ್ಯಕತೆ ಇರತಕ್ಕಂಥ ಪದಾರ್ಥಗಳು ಆಯಾ ಸಂದರ್ಭಗಳಲ್ಲಿ ಬೇಕಾಗುತ್ತೆ. ಆದ್ದರಿಂದ ಎಲ್ಲೆಲ್ಲಿ ಜನಸಂಗಮವಾಗುತ್ತೋ, ಸಮ್ಮೇಳನವಾಗುತ್ತೋ, ಆ ಜನಸಮೂಹಕ್ಕೆ ಬೇಕಾದಂಥ ಪದಾರ್ಥಗಳನ್ನು, ಅವಶ್ಯಕತೆ ಇರ್ತಕ್ಕಂಥದ್ದನ್ನು ಮಾರುವಂಥ ಮಂದಿಗಳು ಕೂಡ ಅಲ್ಲಿ ಸೇರ್ಕೊಳ್ತಾರೆ. ಅದೇ ರೀತಿ ಇಲ್ಲಿ monalisa ಅಂತಕ್ಕಂಥ ಹುಡುಗಿ, ಸುಮಾರು 16 ವರ್ಷದ ಬಾಲೆ, ಆಕೆ ಮಧ್ಯಪ್ರದೇಶದ ಇಂದೋರ್ನವರು. ಇವರು ಸಂಚಾರಿ ವ್ಯಾಪಾರಗಾರರು. ಎಲ್ಲಿ ಸಂತೆ, ಜಾತ್ರೆ ಇಂಥ ಮೇಳಗಳು ನಡೆಯುತ್ತೋ ಅಲ್ಲೆಲ್ಲ ತಾವು ಮಾರುವಂಥ ವಸ್ತುಗಳನ್ನು ಮಾರಕ್ಕೆ ಬರುವಂಥವ್ರು, ಜಮಾಯಿಸುವಂಥವ್ರು ಇವರೆಲ್ಲ. ಯಾಕೆಂದರೆ ಅಲ್ಲಿ ವ್ಯಾಪಾರ ಜೋರಾಗಿ ಆಗುತ್ತೆ, ತಮ್ಮ ಜೀವನ ನಿರ್ವಹಣೆಗೆ ಇರ್ತಕ್ಕಂಥ ಒಳ್ಳೆಯ ಲಾಭವನ್ನು ಗಳಿಸೋದಕ್ಕೆ ಒಂದು ಜಾಗ ಅಂತೇಳಿ ಸಾಮಾನ್ಯವಾಗಿ ಎಲ್ಲ ವ್ಯಾಪಾರಸ್ಥರು ಮುಗಿಬೀಳುವಂಥದ್ದು ಸಹಜ. ಅದೇ ರೀತಿಯಲ್ಲಿ ಈ ಇಂದೋರ್ನ monalisa ಎಂಬ ಬಾಲೆ ಕೂಡ ಅಲ್ಲಿ ಜಪಮಾಲೆ, ಮಣಿಸರಗಳು ಮತ್ತು ರುದ್ರಾಕ್ಷಿ ಸರಗಳನ್ನು ಮಾರುವಂಥ ಒಂದು ಹುಡುಗಿ. ಈ ಹುಡುಗಿಯ ರೂಪ ಕಪ್ಪು ವರ್ಣ, ಸುಲಕ್ಷಣವಂತೆ ಮತ್ತು ಬೆಕ್ಕಿನ ಕಣ್ಣು, ಅಂದರೆ ಕೆಂಚು ಕಣ್ಣು. ಇದು ಸಾಮಾನ್ಯವಾಗಿ ಕೆಂಚು ಕಣ್ಣಿರ್ತಕ್ಕಂಥವ್ರಿಗೆ, ಬೆಕ್ಕಿನ ಕಣ್ಣಿರ್ತಕ್ಕಂಥವ್ರಿಗೆ ಕೆಲವು ಸರಿ ಆ ರೂಪವೇ ಒಂದು ವಿಶಿಷ್ಟವಾಗಿ ಕಾಣುತ್ತೆ. ಆ ವಿಶಿಷ್ಟವಾದ ರೂಪ ತುಂಬ ಜನನ ಸೂರೆಗೊಳ್ಳುತ್ತೆ, ಸೂಜಿಗಲ್ಲಿನಂತೆ ಸೆಳೆಯುತ್ತೆ. ಈ ಕಾರಣದಿಂದಲೇ ಕೆಲವರು ಅದನ್ನು ತಮ್ಮ ವಿಡಿಯೋಗಳಲ್ಲಿ ಡಿಜಿಟಲ್ ಕ್ರಿಯೇಟರ್ಸು ವೈರಲ್ ಮಾಡ್ತಾರೆ. ಇದು ಬಾಯಿಂದ ಬಾಯಿಗೆ, ಮೊಬೈಲಿಂದ ಮೊಬೈಲ್ಗೆ ಈ ಸುದ್ದಿ ಪ್ರಸಾರವಾಗಿ ದಿನ ಬೆಳಗಾಗುವಷ್ಟರಲ್ಲಿ ಖ್ಯಾತನಾಮಳಾಗ್ತಾಳೆ.
ಇವುಗಳನ್ನ ನೋಡೋದಕ್ಕೆ ಜನ ಮುಗಿಬೀಳ್ತಾರೆ. ಮಾತಾಡೋದಕ್ಕೆ, ಫೋಟೋ ತೆಗೆದುಕೊಳ್ಳೋದಕ್ಕೆ, ಇಂಟರ್ವ್ಯೂ ಮಾಡೋದಕ್ಕೆ, ಅವಳನ್ನು ವ್ಯಾಪಾರ ಕೂಡ ಮಾಡೋಕ್ಕಾಗದೇ ಇರುವಷ್ಟು ಹಿಂಸೆ ಆಗೋ ಮಟ್ಟಕ್ಕೆ ಅವಳನ್ನು ಸುತ್ತುವರಿತಾರೆ. ಇದೆಲ್ಲ ಬಹಳ ಸುದ್ದಿಯಾಗಿ ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲೂ ಕೂಡ ಪ್ರಚಾರ ಆಗಿ ಜನ ಇನ್ನೂ ಹೆಚ್ಚು ಹೆಚ್ಚು ನೋಡೋದಕ್ಕೆ ಅವಳನ್ನೇ ಕೇಂದ್ರೀಕರಿಸಿಕೊಂಡು ನೋಡುಗರ ದೃಷ್ಟಿ ಶುರುವಾಗುತ್ತೆ. ಇದರಿಂದ ಅವಳಿಗೆ ಖಾಸಗಿತನಕ್ಕೆ ತೊಂದರೆಯಾಗಿ ಅವಳು ಆ ಜಾಗವನ್ನೇ ಬಿಟ್ಟು ತೊರೆಯುವಂಥ ಚಿಂತನೆ ಮಾಡುವಂಥ ಸಂದರ್ಭ ಬರುತ್ತೆ. ಇಷ್ಟೆಲ್ಲ ಯಾತಕ್ಕಪ್ಪ ಆಗತ್ತೆ ಅಂತ ಹೇಳಿದ್ರೆ, ಆಕೆಯ ಸ್ಫುರದ್ರೂಪ, ಅಪೂರ್ವ ಸುಂದರಿ, ಅತಿಲೋಕ ಸುಂದರಿ ಅಂತ ಕಾಣುವಂಥ ಒಂದು ಮಾದಕ ನೋಟ ಅಂತ ಅಲ್ಲಿರ್ತಕ್ಕಂಥವ್ರು ಭಾವಿಸ್ಕೊಂಡು ಇವಳನ್ನು ಬಾಲಿವುಡ್ ನಟಿ ಸೋನಾಕ್ಷಿ ಮತ್ತು ಅಮಿತಾಬ್ ಬಚ್ಚನ್ ಸೊಸೆ ಐಶ್ವರ್ಯ ರೈಗೆ ಹೋಲಿಸಿ ಅವಳಿಗಿಂತಲೂ 10 ಪಟ್ಟು ಚೆನ್ನಾಗಿದ್ದಾಳೆ ಅನ್ನೋ ಮಟ್ಟಕ್ಕೆ ಸುದ್ದಿ ಪ್ರಸಾರ ಮಾಡ್ತಾರೆ. ಇದು ವೈರಲ್ ಆಗಿ ಆಗಿ ಕೊನೆಗೆ ಇದೇ ಒಂದು ಫೋಬಿಯಾ ಥರ ಆಗ್ಬಿಡುತ್ತೆ. ಸ್ನೇಹಿತರೆ, ಇದು ಒಂದು ಘಟನೆ. ಮತ್ತೊಂದು ಘಟನೆ ಏನಪ್ಪ ಅಂದರೆ, ಮತ್ತೊಬ್ಬ ಮಹಿಳೆ ಹರ್ಷ ರಿಚಾರಿಯಾ ಅಂತೇಳಿ, ಈಕೆ ಆ್ಯಂಕರ್ ಆಗಿದ್ದಂಥವಳು, ಪ್ರೋಗ್ರಾಮ್ ನಿರೂಪಕಿಯಾಗಿದ್ದಂಥವಳು. ಇವಳು ಕೂಡ ನೋಡಲು ಬಹಳ ಸ್ಫುರದ್ರೂಪಿ ಆಗಿದ್ದಂಥವಳು. ಇವಳು ತನ್ನ ಜೀವನದಲ್ಲಿ ಆದಂಥ ಕೆಲವು ಘಟನೆಗಳಿಂದ ಬದುಕಿನ ಬಗ್ಗೆ ನಿರಸನಗೊಂಡು, ವೈರಾಗ್ಯಗೊಂಡು ಸನ್ಯಾಸತ್ವ ಸ್ವೀಕರಿಸಿ ಮೈನ್ ಸ್ಟ್ರೀಮಿಂದ ಮರೆಯಾಗ್ತಾಳೆ. ಈ ಮರೆಯಾದಂಥ ಈ ಸನ್ಯಾಸಿನಿ ಈ kumbamela ದಲ್ಲಿ ಸಾಧು ಸಂತರುಗಳೆಲ್ಲ ಅಲ್ಲಿ ನೆರೀತಾರಲ್ಲ, ಧಾರ್ಮಿಕ ಮುಖಂಡರುಗಳು, ಸಾಧು ಸಂತರು, ಋಷಿಮುನಿಗಳು, ನಾಗಾ ಸಾಧುಗಳು ಇವರೆಲ್ಲ ಬರೀತಾರಲ್ಲ, ಅವ್ರನ್ನೆಲ್ಲ ನೋಡಿ ಕಣ್ ತುಂಬಿಸ್ಕೋಬೇಕು ಅಂತೇಳಿ ಆ ಪವಿತ್ರ ಸ್ನಾನ ಮಾಡಲು ಮಹಾಕುಂಭ ಮೇಳಕ್ಕೆ ಬರ್ತಾಳೆ. ಬಹಳಷ್ಟು ಜನ ಇವಳ ಸ್ಫುರದ್ರೂಪ ನೋಡಿ, ಎಂಥ ಸನ್ಯಾಸಿನಿ ಇವಳು, ಇಂಥ ಬಹಳ ಸ್ಫುರದ್ರೂಪಿಯಾಗಿದ್ದಾಳೆ ಅಂತೇಳಿ ಜನರ ದೃಷ್ಟಿಯೆಲ್ಲ ಅವಳ ಮೇಲೆ ಹರಿಯುತ್ತೆ, ಸನ್ಯಾಸಿನಿ ಮೇಲೆ.
ಕೊನೆಗೆ ಇವಳು hrasharichariya ಅನ್ನೋದು ಕಂಡುಬರುತ್ತೆ. ಕೆಲವರು hrasharichariya ಅಂತ ಕಂಡು ಬಂದ ಕೂಡಲೇ ಅವರು ಇವಳ ಬಗ್ಗೆ ಇವಳ ಅಕೌಂಟ್ಗೆಲ್ಲ ಹೋಗಿ ಚೆಕ್ ಮಾಡಿ ನೋಡಿದಾಗ ಈಕೆ ತುಂಡು ತುಂಡು ಉಡುಗೆಗಳನ್ನ ಹಾಕ್ಕೊಂಡು ದೇಶ ವಿದೇಶದಲ್ಲಿ ಓಡಾಡಿರ್ತಕ್ಕಂಥದ್ದನ್ನೆಲ್ಲ ಪ್ರಚಾರ ಮಾಡ್ತಾರೆ. ಇವಳೊಬ್ಳು ಡೋಂಗಿ ಸನ್ಯಾಸಿನಿ, ಹಾಗೆ ಹೀಗೆ ಅಂತೇಳಿ ಇವಳ ಬಗ್ಗೆ ವಿಷಯವನ್ನು ಹರಿಬಿಡ್ತಾರೆ. ಇದು ಅಲ್ಲಿಯ ಧಾರ್ಮಿಕ ಮುಖಂಡರಿಗೆಲ್ಲ ಗೊತ್ತಾಗಿ ಅವರು ಕೂಡ ಈ ಇಂಥವರಿಂದ ನಮಗೂ ಕೆಟ್ಟ ಹೆಸರು ಬರುತ್ತೆ ಅಂತೇಳಿ ಅಲ್ಲಿರತಕ್ಕಂಥ ಸಾಧು ಮುಖಂಡರುಗಳೆಲ್ಲ ಇವಳನ್ನ ಸಮ್ಮೇಳನದಿಂದ ಆಚೆಗೆ ಹಾಕ್ತಾರೆ. ಆಕೆ ತನ್ನ ಖಾಸಗಿತನಕ್ಕೆ, ತನ್ನ ವೈಯಕ್ತಿಕ ಜೀವನಕ್ಕೆ ಈ ಸೋಷಿಯಲ್ ಮೀಡಿಯಾದಿಂದ ಆದಂಥ ನೋವನ್ನು ವ್ಯಕ್ತಪಡಿಸ್ತಾ ಅತ್ತು ಕರೆದು ಮಾಡಿ ಅಲ್ಲಿಂದ ಜಾಗ ಖಾಲಿ ಮಾಡ್ತಾಳೆ. ನೋಡಿ ಸ್ನೇಹಿತರೆ, ಈ ಎರಡು ಘಟನೆಯನ್ನು ನಾವು ಇಟ್ಕೊಂಡು ನೋಡಿದಾಗ ನಮಗನ್ಸೋದು ಈ ಸಾಮಾಜಿಕ ಮಾಧ್ಯಮ ಅನ್ನೋದು ಅದೇ ಆಗಿರ್ಬೋದು, ಮೇನ್ ಸ್ಟ್ರೀಮ್ ಮಾಧ್ಯಮಗಳೇ ಆಗ್ಬೋದು, ಯಾವುದೇ ವ್ಯಕ್ತಿಯನ್ನು ದಿನ ಕಳೆಯುವಷ್ಟರಲ್ಲಿ, ಬೆಳಗಾಗುವಷ್ಟೊತ್ತಿಗೆ ಕತ್ತಲು ಹರಿದು ಬೆಳಕು ಮೂಡುವಷ್ಟರಲ್ಲಿ ಅವ್ರನ್ನ ಹೀರೋನ ಮಾಡಿಬಿಡ್ತಾರೆ. ಹೀರೋ ಆಗಿದ್ದು ಅಂತವನ್ನ ಝೀರೋನ ಮಾಡಿಬಿಡ್ತಾರೆ. ಎಲ್ಲೋ ಒಂದು ಕಡೆ ಒಂದು ನಮಗೆ ನಾವೇ ಈ ಡಿಜಿಟಲ್ ಕ್ರಿಯೇಟರ್ಸ್ಗಳಾಗಿರ್ತಕ್ಕಂಥವ್ರಾಗಿರ್ಬೋದು, ಸಾಮಾಜಿಕ ಮಾಧ್ಯಮದವರು, ಮೇನ್ ಸ್ಟ್ರೀಮ್ನಲ್ಲಿರ್ತಕ್ಕಂಥ ಮಾಧ್ಯಮದವರೇ ಆಗಿರ್ಬೋದು, ಎಲ್ಲೋ ಒಂದು ಕಡೆ ನಾವು ಒಂದು ಸಹನೆ ತಾಳ್ಮೆಯನ್ನು ವಹಿಸದೆ ಹೋಗ್ಬಿಟ್ರೆ ಇದು ಬಹಳ ಅತಿರೇಕಕ್ಕೆ ಬಿಟ್ಬಿಡುತ್ತೆ. ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರದ್ದೇ ಆದ ಖಾಸಗಿತನ, ವೈಯಕ್ತಿಕತನ ಇರುತ್ತೆ. ಆ ವೈಯಕ್ತಿಕ ಜೀವನಗಳನ್ನು ನಾವು ಅದನ್ನು ಬಹಿರಂಗಪಡಿಸಿ ಅದನ್ನ ಸಾರ್ವಜನಿಕಗೊಳಿಸಿದಾಗ ಅವ್ರಿಗೆ ಮುಜುಗರ ಆಗುತ್ತೆ. ಈ ಜೀವನವೇ ಸಾಕು ಅನ್ನೋ ಮಟ್ಟಕ್ಕೆ ಆಗುತ್ತೆ. ನಾವು ಒಂದು ಜೀವನವನ್ನು ಕಟ್ಕೊಡ್ಬೇಕೇ ಹೊರತು ಒಂದು ಜೀವನವನ್ನು ಯಾರದೇ ಜೀವನವನ್ನು ಕಳೆಯುವಂಥದ್ದು ಈ ಸಾಮಾಜಿಕ ಮಾಧ್ಯಮದಿಂದಲೇ ಆಗಲಿ ಮತ್ತು ಮೇನ್ ಸ್ಟ್ರೀಮ್ ಮಾಧ್ಯಮದಿಂದಲೇ ಆಗಲಿ ಆಗಬಾರ್ದು. ಆ ಕಾರಣದಿಂದ ಒಂದು ನಮಗೆ ನಾವೇ ಒಂದು ಇತಿಮಿತಿಯೊಳಗೆ ಗೆರೆ ಹಾಕ್ಕೊಂಡು ನಾವು ನಮಗೆ ನಾವೇ ನಿಯಂತ್ರಣದಲ್ಲಿ ಇರಬೇಕಾಗತ್ತೆ ಸ್ನೇಹಿತರೆ. ಇಲ್ಲದೆ ಹೋದರೆ ಇಂಥ ಅತಿರೇಕಗಳು ವ್ಯಕ್ತಿಯ ಬದುಕನ್ನೇ ನಾಶ ಮಾಡಿಬಿಡ್ತವೆ. ನಾನು ಈ ಎರಡನ್ನು ಹೇಳಿದೆ, ಒಂದು ಎರಡು ಎಕ್ಸ್ಟ್ರೀಮ್, ಎರಡು ಅತಿರೇಕಗಳ ಬಗ್ಗೆ ನಾನು ಮಾತಾಡಿದೆ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ನನಗೆ ಅನಿಸಿದ್ದು ಸ್ನೇಹಿತರೆ, ಈಗ ಅಲ್ಲಿ ಸಂಗಮಿಸಿರ್ತಕ್ಕಂಥದ್ದು, ಜನ ಮೇಳೈಸಿರ್ತಕ್ಕಂಥದ್ದು, ಭಕ್ತಿ ಭಾವದಿಂದ ಮುತ್ತಿರ್ತಕ್ಕಂಥದ್ದು, ಆ ಪವಿತ್ರ ಜಲದಲ್ಲಿ ಸ್ನಾನ ಮಾಡಿ, ಆ ಪವಿತ್ರ ಜಾಗದಲ್ಲಿ ದೇವರ ದರ್ಶನ ಮಾಡಿ ಪುನೀತರಾಗಬೇಕು, ಮೋಕ್ಷ ಪಡಿಬೇಕು, ಜೀವಮಾನದ ಒಂದು ಸಿಕ್ಕುವಂಥ ಅವಕಾಶ ಅಂತೇಳಿ ಒಂದು ಸದ್ಭಾವನೆಯಿಂದ ಶ್ರದ್ಧಾಭಕ್ತಿಯಿಂದ ನೆರೆದಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮಗೆ ಅದು ಮುಖ್ಯವಾಗಬೇಕೇ ಹೊರತು ಈ ಒಂದು ಹೆಣ್ಣಿನ ಸೌಂದರ್ಯ, ಅವಳ ಸೌಂದರ್ಯದ ಮೇಲೆ ನಾವು ಮುಗಿಬಿದ್ದು ಅದ್ರ ಮೇಲೆ ಫೋಕಸ್ ಮಾಡಿಕೊಂಡು ನಾವು ಹೋಗೋದಾದರೆ ನಮ್ಮ ಉದ್ದೇಶವಾದರೂ ಏನು? ಆ ಮಹಾಕುಂಭಮೇಳದ ಶತಮಾನಕ್ಕೊಮ್ಮೆ ಬರುವಂಥ ಅಂಥ ಮಹಾನ್ ಉದ್ದೇಶ ಇರ್ತಕ್ಕಂಥ ಆ ಧಾರ್ಮಿಕ ಭಾವನೆಗಳಿಗೆ ನಾವು ಒಂದು ನೋವು ಇಂಡೈರೆಕ್ಟಾಗಿ ಪರೋಕ್ಷವಾಗಿ ಎಲ್ಲೋ ಘಾಸಿ ಮಾಡ್ತಾ ಇದ್ದೀವಿ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ನಾವು ಏನು ಒಂದು ಹೆಣ್ಣಿನ ಸೌಂದರ್ಯ ಅದರ ಹಿಂದೆ ಬೀಳೋದು ಅಂತ ಹೇಳಿದ್ರೆ, ಒಂದು ಈ ಸಂದರ್ಭದಲ್ಲಿ ನನಗೆ ಈ ಜೇಡರ ದಾಸಿಮಯ್ಯನವರ ಒಂದು ವಚನ ಜ್ಞಾಪಕ ಬರುತ್ತೆ ಸ್ನೇಹಿತರೆ. ಹೆಣ್ಣು ಮಾಯೆ ಎಂಬುವರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬುವರು ಮಣ್ಣು ಮಾಯೆಯಲ್ಲ, ಹೊನ್ನು ಮಾಯೆ ಎಂಬುವರು ಹೊನ್ನು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣೋ ರಾಮನಾಥ ಅಂತ. ಮನದ ಮುಂದಣ ಆಸೆ, ಏನು ಆಸೆ? ಹೆಣ್ಣಿನ ಸೌಂದರ್ಯದ ಹಿಂದೆ ಮುಗಿಬೀಳುವಂಥ ನಮ್ಮ ಅಂತರ್ಯದಲ್ಲಿರ್ತಕ್ಕಂಥ ಆಸೆ, ಯಾವ ಒಳ ಆಸೆಗಳಿವೆ ಅದನ್ನೇ ನಾವು ಕಾಮ ಅಂತಲೂ ಹೇಳ್ಬೋದು, ಬಯಕೆ ಅಂತಲೂ ಹೇಳ್ಬೋದು. ಈ ಬಯಕೆ ಕಾಮ ಅಂದೇಟ್ಗೆ ಏನು ದೈಹಿಕವಾದ ಸಂಪರ್ಕನೇ ಇರಬೇಕು ಅಂತಲ್ಲ, ನಮ್ಮ ಮನಸ್ಸಿನಲ್ಲಿ ಮೂಡುವಂಥ ಆಸೆಗಳು ಕೂಡ ಮಾನಸಿಕವಾಗಿ ಆ ಭಾವನೆಗಳನ್ನು ಉಂಟು ಮಾಡ್ತದೆ. ಇಂಥ ಆಸೆಗಳನ್ನು ನಾವು ಕೊಲ್ದೇನೆ, ಈ ಆಸೆಗಳನ್ನು ನಿರಸನ ಮಾಡ್ಕೊಳ್ದೇನೆ ನಮಗೆ ಮೋಕ್ಷ ಸಿಗೋದಕ್ಕೆ ಆಗಲಿ ಪುಣ್ಯ ಸಿಗೋದಕ್ಕೆ ಆಗಲಿ ಸಾಧ್ಯವೇ ಇಲ್ಲ. ಯಾವುದೇ ಒಬ್ಬ ವ್ಯಕ್ತಿಯ ಶ್ರದ್ಧಾಭಕ್ತಿ ಇರ್ತಕ್ಕಂಥ ಯಾವುದೇ ಒಬ್ಬ ಸಜ್ಜನ ವ್ಯಕ್ತಿಯ ಪುರುಷಾರ್ಥಗಳಲ್ಲಿ ನಾಲ್ಕು ಪುರುಷಾರ್ಥಗಳಲ್ಲಿ ಒಂದಾದಂಥದ್ದು ಇದು. ಏನು? ಮೋಕ್ಷ. ಅತ್ಯಂತ ಕಟ್ಟ ಕಡೆಯದೆ ಪುರುಷಾರ್ಥಗಳಲ್ಲಿ ಮೋಕ್ಷ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳಿಂದ ಆಕರ್ಷಿತರಾಗದೆ ವೈರಾಗ್ಯ ಅಥವಾ ನಿರಸನ ಅಥವಾ ಆಸೆಗಳನ್ನ ಕೊಂದುಕೊಳ್ಳುವಂಥದ್ದು. ಇಂಥ ಆಸೆಗಳನ್ನು ಅಂದರೆ ಆಸೆ, ಮೋಹ, ಕಾಮ ಇಂಥದನ್ನು ತೊರೆಯದೆ ನಾವು ಮೋಕ್ಷ ಕಾಣೋದಕ್ಕಾಗಲ್ಲ, ಆ ದೈವತ್ವವನ್ನು ನಾವು ಕಾಣೋದಕ್ಕಾಗಲ್ಲ, ಅದರ ದರ್ಶನವನ್ನು ಪಡೆಯೋದಕ್ಕಾಗೋದಿಲ್ಲ, ಆ ಮುಕ್ತಿಯನ್ನು ಪಡೆಯೋದಕ್ಕಾಗಲ್ಲ ಅನ್ನುವಂಥದ್ದು ನಮ್ಮ ಆಧ್ಯಾತ್ಮ ಹೇಳುವಂಥದ್ದು. ಈಗ ಆಧ್ಯಾತ್ಮದಲ್ಲಿ ಧಾರ್ಮಿಕ ನಂಬಿಕೆಗಳು ಇಲ್ಲದೆ ಇರ್ತಕ್ಕಂಥವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಧಾರ್ಮಿಕವಾಗಿ ನಂಬಿಕೆ ಇರ್ತಕ್ಕಂಥ ಶ್ರದ್ಧಾ ಭಕ್ತಿಯ ದೈವತ್ವದ ಬಗ್ಗೆ ಮಾನ್ಯ ಮಾಡಿರ್ತಕ್ಕಂಥ ಆಸ್ತಿಕರೇ ಅಲ್ಲಿ ಮೇಳೈಸಿರ್ತಕ್ಕಂಥದ್ದು. ಅಂಥ ಸಂದರ್ಭಗಳಲ್ಲಿ ನಾವು ಇಂಥ ಚಿಕ್ಕ ಪುಟ್ಟ ಆಸೆಗಳ ಹಿಂದೆ ನಾವು ಅದನ್ನೇ ಮುಖ್ಯ ಮಾಡಿಕೊಂಡು ಮಿಕ್ಕಿದ್ದೆಲ್ಲ ಆ ಮುಖ್ಯ ಉದ್ದೇಶನೇ ಮರೆತು ನಾವು ಮುಖ್ಯ ಉದ್ದೇಶವೇ ಗೌಣವಾಗ್ಬಿಟ್ಟು ಇಂಥ ಆಕರ್ಷಣೀಯ ಭಾವನೆಗಳೇ ಈಚೆಗೆ ಬಂದು ವೈರಲ್ ಆಗೋದಾದರೆ, ಸುದ್ದಿ ಆಗೋದಾದರೆ, ಈ ಶತಮಾನಕ್ಕೆ ಒಮ್ಮೆ ಬರುವಂಥ ಈ kumbamela ದ ಸಾರ್ಥಕತೆ ಆದರೂ ಏನು? ಅದು ಹೆಂಗಾದರೂ ಇರಲಿ, ಒಟ್ಟಾರೆ ಸಾರ್ಥಕತೆ ಹೆಂಗಾದ್ರೂ ಇರಲಿ, ಇಲ್ಲಿ ನಾವು ಹೋಗುವಂಥ ಉದ್ದೇಶ ಏನು? ಯಾರೇ ಆಗ್ಬೋದು, ಅಲ್ಲಿ ನೆರೆಯುವಂಥ ಉದ್ದೇಶ ಏನು, ಅದು ಮುನ್ನೆಲೆಗೆ ಬರಬೇಕು. ಆದರೆ ಅದು ಮುನ್ನೆಲೆಗೆ ಬರ್ತಾ ಇಲ್ಲ. ಇಂಥ ಯಾವುದೋ ಸಣ್ಣ ಪುಟ್ಟ ಆಕರ್ಷಣೆಗಳು ಮತ್ತು ನಮ್ಮಲ್ಲಿರ್ತಕ್ಕಂಥ ಈರ್ಷ ಭಾವನೆಗಳು ಇಂಥವೆಲ್ಲ ಈಚೆಗೆ ಬರ್ತಾ ಇವೆ. ಅವನ್ನೆಲ್ಲ ಇಟ್ಕೊಂಡು ನಾವು ಸಮ್ಮೇಳನದ ಬಗ್ಗೆ, kumbamela ದ ಬಗ್ಗೆ ನಾವು ಎಷ್ಟೇ ಮಾತಾಡಿದ್ರೂ ಅದು ನಿರರ್ಥಕ ಅಂತ ಅನ್ನಿಸ್ಬಿಡುತ್ತೆ ಸ್ನೇಹಿತರೆ. ನೀವು ಈ ವಿಚಾರವಾಗಿ ಒಮ್ಮೆ ಆಲೋಚನೆ ಮಾಡಿ ನೋಡಿ, ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯವೋ ಸುಳ್ಳು ಅಂತ ಹೇಳಿ. ಈ ಕಾರಣದಿಂದಲೇ ನಾನು ಈ ವಿಡಿಯೋ ಮಾಡಿದೆ ಸ್ನೇಹಿತರೆ. ಈ ವಿಚಾರವಾಗಿ ತಾವು ಒಮ್ಮೆ ಮನಸ್ಸಿನಲ್ಲಿ ವಿಚಾರ ಸಂಘರ್ಷಕ್ಕೆ ಒಳಗಾಗಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.